ಇವತ್ತು ರಾಜ್ಯದ ಕಟ್ಟಕಡೆಯ ಜನರ ಬಳಿ, ರೈತಾಪಿ ವರ್ಗದ ಬಳಿ, ಯುವಕರ ಬಳಿ ಈ ಪಕ್ಷವನ್ನ ಕಟ್ಟ ಕಡೆಗೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಬಹಳ ದೂರದೃಷ್ಟಿಯನ್ನ ಇಟ್ಟುಕೊಂಡು ಇವತ್ತು nikhil kumaraswamy ಅವರು ನಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಬಂದಿದ್ದಾರೆ. ಇದು ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಬಹಳ ಸಂತಸದ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ವಿಶೇಷವಾಗಿ ಅವರು ಇವತ್ತೇನು ಜನರೊಂದಿಗೆ ಜನತಾದಳ ಗ್ರಾಮೀಣ ಭಾಗದಲ್ಲಿ ಇವತ್ತು ಸದಸ್ಯತ್ವ ನೋಂದಣಿಯನ್ನ ಮಾಡಬೇಕು, ಗ್ರಾಮೀಣ ಭಾಗದ ಕಟ್ಟ ಕಡೆಯ ಯುವಕರನ್ನ ನಾಯಕರನ್ನಾಗಿ ರೂಪಿಸಬೇಕು, ಬೂತ್ ಮಟ್ಟದಲ್ಲಿ ಹಳ್ಳಿಗಳಲ್ಲಿ ಸಂಘಟನೆಯನ್ನ ಮಾಡಬೇಕು, ಇವತ್ತು ಈ ಪಕ್ಷವನ್ನ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಇವತ್ತು ಏನು ದೇವೇಗೌಡರು ಮತ್ತು ಕುಮಾರಣ್ಣ ಕಂದಂತ ಕನಸುಗಳನ್ನ ರೈತಾಪಿ ವರ್ಗಕ್ಕೆ, ಶ್ರಮಿಕರಿಗೆ, ಯುವಕರಿಗೆ ಈ ರಾಜ್ಯದ ಉದ್ದಗಲಕ್ಕೂ ಇದನ್ನ ಸಮರ್ಪಿಸಬೇಕು ಅಂತೇಳಿ ಬಹಳ ದೂರದೃಷ್ಟಿ ಮತ್ತು ಚಿಂತನೆಗಳನ್ನ ಇಟ್ಟುಕೊಂಡು ಇವತ್ತು ಬಹಳ ದಿಟ್ಟ ಮನಸ್ಸಿನಿಂದ ಅವರು ನಮ್ಮ ಸಮ್ಮುಖದಲ್ಲಿ ಇವತ್ತು ಬಂದಿದ್ದಾರೆ.
ಈ ದಿನ ನಮ್ಮ ನಿಖಿಲ್ ಕುಮಾರಣ್ಣ ಅವರು ಈ ನಮ್ಮ ತಾಲೂಕಿಗೆ ಆಗಮಿಸಿರೋದು ಎಲ್ಲರಿಗೂ ಹೆಮ್ಮೆಯ ವಿಷಯ. ಈ ಏನು ಎರಡು ವರ್ಷದಿಂದ ನಮ್ಮ ತಾಲೂಕಲ್ಲಿ ಅಭಿವೃದ್ಧಿ ಕಾರ್ಯಗಳು ಯಾವ ರೀತಿ ಆಗ್ತಾ ಇದೆ, ಯಾವ ರೀತಿ ಆಗ್ತಾ ಇಲ್ಲ ತಮಗೆಲ್ಲರಿಗೂ ತಿಳಿದಿರೋ ವಿಷಯನೇ. ಏನು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮೆಲ್ಲರ ಪರವಾಗಿ, ರೈತರ ಪರವಾಗಿ ಮುಂದೆ ಕೆಲಸ ಮಾಡೋ ಅಂಥ ಪಕ್ಷ ಕುಮಾರಣ್ಣನವರು. ತಮಗೆಲ್ಲ ಗೊತ್ತಿದೆ, ನಮ್ಮ ಕುಮಾರಣ್ಣನವರು ಯರಗೋಳು ಯೋಜನೆ ಎಷ್ಟು ಐವತ್ತರಿಂದ ಐವತ್ತೆರಡು ಹಳ್ಳಿಗಳಿಗೆ ಇಲ್ಲಿ ಅನುಕೂಲ ಆಗಿದೆ. ನಮ್ಮ ಪ್ರಾದೇಶಿಕ ಪಕ್ಷ ಬಂದ್ರೇ ನಮ್ಮ ರೈತರ ಪರವಾಗಿ, ನಮ್ಮ ಜನಗಳ ಪರವಾಗಿ ಯೋಚನೆ ಮಾಡೋ ಅಂಥದ್ದು, ಅನುಕೂಲ ಮಾಡಿಕೊಡೋ ಅಂಥದ್ದು ಪಕ್ಷ ನಿಮಗೆಲ್ಲ ತಿಳಿದಿದೆ. ಏ ಕುಮಾರಣ್ಣನವರ ಹಲವಾರು ಜನಪರ ಯೋಜನೆಗಳು ನಮ್ಮವರೆಗೂ ಮುಟ್ಟಿದೆ. ಹಂಗಾಗಿ ತಾವೆಲ್ಲರನ್ನಲ್ಲೂ ಕೇಳ್ಕೊಳ್ಳೋದು, ಎಲ್ಲರೂ ನಮ್ಮ ನಿಖಿಲ್ ಅವರ ಕೈ ಬಲಪಡಿಸಿ ಮುಂದಿನ ಏನು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷನ ಬೆಂಬಲಿಸೋ ಮುಖಾಂತರ ಕುಮಾರಣ್ಣನವರ ಕರ್ನಾಟಕದ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಥರ ಯೋಜನೆಗಳಲ್ಲಿ ನೀವೆಲ್ಲ ಪಕ್ಷ ಸಂಘ ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡೋದ್ ಮುಖಾಂತರ ತಾವೆಲ್ಲರೂ ಜನತಾ ಜೆ ಡಿ ಎಸ್ ಪಕ್ಷನ ಬೆಂಬಲಿಸಬೇಕು ಅಂತ ಕೋರ್ಕೊಳ್ತಾ.
ಕುಮಾರಣ್ಣವರು ಕೇವಲ ಕೆಲವೇ ಕೆಲವು ದಿವಸಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಿ ತೋರಿಸಿದ ಜನತೆಗೆ ಅವರ ವಿಶ್ವಾಸ, ಇವು ಜನತಾ ದರ್ಶನ ಒಳ್ಳೆ ಪವಿತ್ರವಾದ ಕಾರ್ಯಕ್ರಮ. ಮತ್ತೆ ಈ ಬೆಂಬಲ ಬೆಲೆ ಟೊಮ್ಯಾಟೊ, ಮಾವಿನ, ಇವತ್ತು ಮಾವಿನಕಾಯಿ ನಾನು ನಾವು ಮಾವಿನ ಬೆಲೆ ನೋಡ್ತಾ ಇದ್ದೇವೆ ಶ್ರೀನಿವಾಸಪುರದಲ್ಲಿ, ನೋವಾಗುತ್ತದೆ. ನೂರು ಕೋಟಿ ರೂಪಾಯಿ ಬಂದಿದೆ ಸೆಂಟ್ರಲ್. ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟು ಐವತ್ತು ಕೋಟಿ ಕೊಡಿಸೋದಕ್ಕೆ ಕುಮಾರಣ್ಣವರು ಕಾರಣ.
ಅವರನ್ನು ಅಭಿನಂದಿಸುತ್ತೇನೆ ಈ ಸಂದರ್ಭದಲ್ಲಿ. ಮತ್ತೆ ರಾಜ್ಯ ಸರ್ಕಾರ ಕೆಲವು ಕೊಟ್ಟಿದೆ, ಅದನ್ನ ಖರ್ಚು ಮಾಡೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು ನೂರು ಕೋಟಿ ಬಂದಿದ್ರು ಸಹಿತ ಒಂದು ಹತ್ತು ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡೋದಕ್ಕೆ ಅವರಿಗೆ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಆಗೋದಿಲ್ಲ ಖರ್ಚು ಮಾಡೋದಕ್ಕೆ, ಎಲ್ಲ ದುಡ್ಡು ವಾಪಸ್ ಹೋಗುತ್ತದೆ.
ಬಂಗಾರಪೇಟೆಯಲ್ಲಿ ಶ್ರೀಯುತ ಕುಮಾರಣ್ಣವರು ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಮಯದಲ್ಲಿ ಬಂಗಾರಪೇಟೆ ಬಸ್ ಸ್ಟ್ಯಾಂಡನ್ನು ಮಂಜೂರು ಮಾಡಿಕೊಟ್ಟಂಥವರು ಶ್ರೀಯುತ ಕುಮಾರಣ್ಣವರು. ಜೊತೆಗೆ I B inspection ಬಂಗಲ ಬಂಗ್ಲೋ ಏನಿದೆಯೋ ಬಂಗಾರಪೇಟೆಯಲ್ಲಿ ಅದನ್ನು ಕೂಡ ಹಣವನ್ನು ಮಂಜೂರು ಮಾಡಿಕೊಟ್ಟಂಥವರು ಕುಮಾರಣ್ಣವರು. ಜೊತೆಗೆ ಯರಗೋಳ ಡ್ಯಾಮ್, ಇವತ್ತು ಯರಗೋಳ ಡ್ಯಾಮಲ್ಲಿ ನೀರು ಕುಡಿತಾ ಇದ್ದೀವಿ, ಇದನ್ನ ಮಂಜೂರು ಮಾಡಿಕೊಟ್ಟಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಕುಮಾರಣ್ಣವರಿಗೆ. ರೈತರ ಸಾಲವನ್ನು ಮನ್ನಾ ಮಾಡಿದಂಥ ಯಾರಾದರೂ ಮುಖ್ಯಮಂತ್ರಿಗಳಿದ್ರೆ ಅದು ಶ್ರೀಮತಿ ಶ್ರೀಮಾನ್ ಕುಮಾರಣ್ಣವರು ಮತ್ತು ದೇವೇಗೌಡರು ಅಂತಕ್ಕಂಥದ್ದನ್ನು ತಾವೆಲ್ಲ ಕೂಡ ನೆನೆಸ್ಕೋಬೇಕಾಗ್ತದೆ. ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಯಾರಾದರೂ ರಾಜಕೀಯ ಪಕ್ಷದವರಿದ್ರೆ ಅದು ಜಾತ್ಯತೀತ ಜನತಾದಳದ ಕುಮಾರಣ್ಣ ಮತ್ತು ಅವ್ರ ಕುಟುಂಬದವರಿಂದ.
ಪಕ್ಷದ ಸಂಘಟನೆಗಾಗಿ ನಮ್ಮ ಕುಮಾರಣ್ಣವರು nikhil kumaraswamy ಅವರನ್ನ ಈ ಕಲಿಯುಗದ ಅರ್ಜುನ ಆಗಬೇಕು ನೀನು ಅಂತೇಳಿ ಹೇಳಿದ್ದಾರೆ. ಅದನ್ನ ನಾವು ಸ್ವೀಕರಿಸಬೇಕಾಗಿದೆ. ಇವತ್ತು ಇವತ್ತು ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ಜೆ ಡಿ ಎಸ್ ಪಕ್ಷ ಈ ನಾಡಿನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಕ್ಕಂಥ ಏಕೈಕ ಪಕ್ಷ ಆಗಿದೆ. ಆ ಪಕ್ಷವನ್ನ ಬಲವರ್ಧನೆ ಮಾಡಬೇಕಾದ್ರೆ ಇವತ್ತಿನ ದಿವಸ ನಮ್ಮ nikhil kumaraswamy ಅವರು ನಮ್ಮ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಸದಸ್ಯತ್ವವನ್ನು ಮಾಡುವ ಮುಖಾಂತರ ಪಕ್ಷದ ಸಂಘಟನೆಗೆ ಒತ್ತನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಹೊಸದಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನು ನೋಡಿರ್ತೀರಾ, ಜನಸೇನಾ ಪಕ್ಷ. ಜನಸೇನಾ ಪಕ್ಷದಲ್ಲಿ ಮೊದಲನೇ ಬಾರಿ ಸ್ಪರ್ಧೆ ಮಾಡಿ ಜನಸೇನಾ ಅಧ್ಯಕ್ಷರು ಎರಡು ಎರಡು ಕ್ಷೇತ್ರದಲ್ಲಿ ಸೋತಿರ್ತಾರೆ. ಆದ್ರೆ ಅವ್ರು ಸೋತ್ ಮೇಲೆ ಕೂಡ ಅವರು ಎಲ್ಲೂ ಕುಗ್ಗೋದಿಲ್ಲ. ಕುಗ್ಗದೆ ನೆಕ್ಸ್ಟ್ ಐದು ವರ್ಷಗಳನ್ನ ಪಕ್ಷವನ್ನ ಕಟ್ತಾರೆ. ಅದೇ ರೀತಿ ನಮ್ಮ ನಿಖಿಲ್ ಕುಮಾರಣ್ಣವರು ಪಕ್ಷವನ್ನ ಕಟ್ಟಲಿಕ್ಕೆ ತಯಾರಿದ್ದಾರೆ ಅಂತ ನಾನು ಈ ಮುಖಾಂತರ ಎಲ್ರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ನಮಗೆ ಈಗ ಏನು ಕೋಲಾರ ಜಿಲ್ಲೆಗೆ ನಮ್ಮ ಮಲ್ಲೇಶ್ ಅಣ್ಣವ್ರು ಸಂಸದರಾಗಿದ್ದಾರೋ ಅವರು ಇನ್ನೂ ಮೂವತ್ತು ವರ್ಷಗಳ ಕಾಲ ಸಂಸದರಾಗಿರ್ಬೇಕು ಅಂದ್ರೆ ಈಗ ಏನು ಕುಮಾರಣ್ಣವರು ನಮ್ಮ ದೇಶದ ಕೈಗಾರಿಕಾ ಸಚಿವರಾಗಿದ್ದಾರೆ. ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಿಂದ ಪ್ರತಿದಿನ ಹದಿನೈದು ಸಾವಿರ ಜನ ಡೈಲಿ ಟ್ರಾವೆಲರ್ ಮಾಡ್ತಾ ಇದ್ದಾರೆ. ಆದ್ರಿಂದ ತಾವು ಕುಮಾರಣ್ಣವ್ರಿಗೆ ಹೇಳಿ, ಬೇರೆ ನಮ್ಮ ಮಲ್ಲೇಶ್ ಅಣ್ಣವ್ರು ಏನೂ ಮಾಡೋದು ಬೇಡ, ಒಂದೇ ಒಂದು ಸಣ್ಣ ಕೈಗಾರಿಕಾನ ನೀವು ಇಲ್ಲಿ ಸ್ಥಾಪನೆ ಕೋಲಾರ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡೋದಕ್ಕೆ ಒತ್ತು ಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಜಿಲ್ಲೆಯಿಂದ ಕಡಾಖಂಡಿತವಾಗಿ ನಾಲ್ಕರಿಂದ ಐದು ಜನ ಎಂ ಎಲ್ ಎಗಳನ್ನ ನಾವು ವಿಧಾನಸಭೆಗೆ ಕಳ್ಸಿಕೊಡ್ತೀವಿ ಅನ್ನೋ ಮಾತನ್ನ ತಮ್ಗೆ ಹೇಳ್ತಾ ಇದ್ರಿ. ದಯವಿಟ್ಟು ಆದ್ರಿಂದ ತಾವು ಏನೇ ಮಾಡಿದ್ರು ಅಣ್ಣ ನಿಖಿಲಣ್ಣ, ಏನೇ ಮಾಡಿದ್ರು ಕುಮಾರಣ್ಣ ಅವ್ರಿಗೆ ತಾವು ಮನವಿ ಮಾಡಿ ಒಂದೇ ಒಂದು ಕೈಗಾರಿಕೆ ಒಂದು ಹತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಡುವಂತ ಒಂದು ಕೈಗಾರಿಕೆನ ಸ್ಥಾಪನೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ.
ಈ ಜನರೊಂದಿಗೆ ಜನತಾದಳ ಏನೊಂದು ಕಾರ್ಯಕ್ರಮ ಇವತ್ತು ಶುರುವಾಗಿದೆಯೋ ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಇದು ಮೂರು ತಿಂಗಳು ನಾಲ್ಕು ತಿಂಗಳಿದ್ದೆ ಕುಮಾರಣ್ಣ ಜೊತೆ ಕೂತ್ಕೊಂಡು ಮಾತಾಡಿ, ಅದ್ರ ಜೊತೆ ಚರ್ಚೆ ಮಾಡಿ, ಕುಮಾರಣ್ಣ ನಿಖಿಲ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಇದು ಒಂದು ಕಾರ್ಯಕ್ರಮ ಆಗಿದೆ. ಸುಮಾರು ಏಳು ಎಂಟು ಜಿಲ್ಲೆಗಳಾಗಿದೆ. ಕೋಲಾರ ಜಿಲ್ಲೆಗೆ ಬಂದಾಗ ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ ಕೇಳಿದ್ರು. ಅಣ್ಣ ದಯವಿಟ್ಟು ಬಂಗಾರಪೇಟೆಯಲ್ಲೇ ಸ್ಟಾರ್ಟ್ ಮಾಡಿ, ನಿಮ್ಮ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಬಂಗಾರಪೇಟೆಯಲ್ಲೇ ವಿಧಾನಸಭಾ ಕ್ಷೇತ್ರ ಎಲೆಕ್ಷನ್ ಮಾಡೋದು ಯುವಕರು, ಆ ಯುವಕರ ಜೊತೆ ಏನು ಹಿರಿಯರು ಇಲ್ಲಿ ಕೂತ್ಕೊಂಡಿದ್ದಾರೆ, ಇವರು ಮಾರ್ಗದರ್ಶನದಲ್ಲಿ ಎರಡು ಎಲೆಕ್ಷನ್ ಅಲ್ಲ ಮೂರು ಎಲೆಕ್ಷನ್ ಮಾಡಿದ್ದೀನಿ. ಆದರೆ ಯುವಕರು ಏನು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಒಂದು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೋ ಅವ್ರಿಗೊಂದು ಒಳ್ಳೆ ಸಂದೇಶ ಸಿಗುತ್ತೆ ಅಂತ ನಿಖಿಲ್ ಕುಮಾರಣ್ಣನ್ ಕೇಳಿದಾಗ ಆಯಿತು ಬಂಗಾರಪೇಟೆಗೆ ಬರ್ತೀನಿ ಅಂತ ಹೇಳಿದ್ರು. ಇದು ಎಲ್ಲ ನೀವು ಏನು ನನಗೆ ಶಕ್ತಿ ತುಂಬಿಸಿದ್ರೋ ಎರಡು ಮೂರು ಎಲೆಕ್ಷನಲ್ಲಿ ಅದೇ ಶಕ್ತಿ ಇವಾಗ ಕುಮಾರಣ್ಣನಿಗೆ, ನಿಖಿಲ್ ಕುಮಾರಣ್ಣನಿಗೆ ನೀವು ಕೊಡಬೇಕು ಅಂತ ಈ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಬಂಗಾರಪೇಟೆಯ ತಾಲೂಕಿನ ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಲ್ಲಿರ್ತಕ್ಕಂಥ ಪ್ರಮುಖ ಮುಖಂಡರುಗಳು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಯರಗೋಡು ಡ್ಯಾಮ್ನ ಎರಡು ಸಾವಿರದ ಆರರಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಅದರ ಮೂಲಕ ಕುಡಿಯೋ ನೀರಿನ ಯೋಜನೆ ಕೊಡಬೇಕು ಅಂತಕ್ಕಂಥದ್ದು ಒಂದ್ ಕಡೆ ಕೋಲಾರ ಟೌನು ಮತ್ತೆ ಮತ್ತೊಂದು ಕಡೆ ಬಂಗಾರಪೇಟೆ ಟೌನು ಮತ್ತೆ ಐವತ್ತಾರು ಹಳ್ಳಿಗಳು ಕೂಡ ಆ ವ್ಯಾಪ್ತಿಗೆ ಶಾಶ್ವತವಾಗಿ ಕುಡಿಯೋ ನೀರಿನ ಯೋಜನೆಗೆ ಇವತ್ತು ಯರಗೋಡ್ ಡ್ಯಾಮ್ನಿಂದ ತಗೊಂಡು ಬರಬೇಕು ಅಂತಕ್ಕಂಥದ್ದನ್ನ ಏನು ಸನ್ಮಾನ್ಯ ಕುಮಾರಣ್ಣ ಅವರು ನಿರ್ಧಾರವನ್ನ ಮಾಡಿದ್ರು. ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಹಣವನ್ನ ಇಟ್ಟಿದ್ರು. ಆದ್ರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಎರಡ್ ಸಾವಿರದ ಹದಿನೆಂಟು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋವರೆಗೂ ಕೂಡ ಯರಗೋಡ್ ಡ್ಯಾಮ್ನ ಕಟ್ತಕ್ಕಂಥದಕ್ಕೆ ಬಂದಂತ ಸರ್ಕಾರಗಳು ಯಾವುದೇ ರೀತಿಯಾದಂಥ ಕಾಳಜಿ ಆಗ್ಲಿ ಮುತುವರ್ಜಿ ಆಗ್ಲಿ ವಹಿಸಿರ್ಲಿಲ್ಲ. ಆದ್ರೆ ಸನ್ಮಾನ್ಯ ಕುಮಾರಣ್ಣ ಅವರೇ ಮತ್ತೊಮ್ಮೆ ಈ ರಾಜ್ಯದ ಎರಡನೇ ಬಾರಿಗಳ ಮುಖ್ಯಮಂತ್ರಿಗಳಾಗಿ ಬಂದ ನಂತರ ಐವತ್ತು ಕೋಟಿ ಹೆಚ್ಚು ಹಣವನ್ನ ಮಂಜೂರು ಮಾಡುವ ಮೂಲಕ ಯರಗೋಡ್ ಡ್ಯಾಮ್ ಭಾಗದಿಂದ ಇವತ್ತು ಏನು ಕೋಲಾರ ತಾಲೂಕಿನಲ್ಲಿ ನಮ್ಮ ಕೋಲಾರ ನಗರ ಮತ್ತೆ ಬಂಗಾರಪೇಟೆ ನಗರದಲ್ಲಿ ಹಾಗೂ ಐವತ್ತಾರು ಗ್ರಾಮಗಳಲ್ಲಿ ಇವತ್ತು ಶಾಶ್ವತವಾಗಿ ಈ ಭಾಗದಲ್ಲಿ ಏನಾದರೂ ಕುಡಿಯೋ ನೀರಿನ ಯೋಜನೆಗೆ ನಾಂದಿಯನ್ನು ಆಡಿರ್ತಕ್ಕಂಥ ನಾಯಕರು ಯಾರಾದ್ರಿದ್ರೆ ಅದು ಸನ್ಮಾನ್ಯ ಕುಮಾರಣ್ಣವರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಬಹಳ ಜನ ನಮ್ಮ ಮುಖಂಡರುಗಳು ಅದನ್ನ ನೆನೆಸ್ಕೊಳ್ತಾ ಇದ್ರು.